ಸ್ತ್ರೀಲಿಂಗ ನಾನಲ್ಲ, ಪುಲ್ಲಿಂಗ ನಾನಲ್ಲ, ಅಂತರ್ಲಿಂಗ ನಾನಲ್ಲ, ನಾನ್ ನನ್ನ ಲಿಂಗವನ್ನು ನಿರ್ಧರಿಸುವ ಮಹಾಲಿಂಗಿ. ಇದನ್ನ 21ನೇ ಶತಮಾನ ಒಪ್ಪಲೇಬೇಕಾದ ವಿಚಾರ. ಧನಂಜಯ್ ಫಿಲ್ಮ್ ಆಕ್ಟರ್ ಹೇಳ್ತಾರೆ, ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯವನ್ನ ನಾವು ಕ್ಷಮೆಯ ಸಾಲಗಾರರಾಗಬೇಕು ಅಂತ ಹೇಳ್ತಾರೆ. The 2018 Honorable Supreme Court Constitution Bench verdict, ವಸಾಹತುಶಾಹಿ ಸೆಕ್ಷನ್ 377 ಪ್ರಕಾರ ಲಿಂಗತ್ವ, ಲೈಂಗಿಕತೆ ಮತ್ತು ಲಿಂಗದ ಆಧಾರದಲ್ಲಿ ಅತಿ ದೊಡ್ಡ ಪ್ರಜಾತಂತ್ರ ರಾಷ್ಟ್ರದ ಮುಂದೆ, ಸಂವಿಧಾನದ ಮುಂದೆ ನಾವು ಒಂದು ಸಮುದಾಯವಾಗಿ we were criminals. 2018ನೇ ಇಸ್ವಿನಲ್ಲಿ, when my Honorable Supreme Court of this country, the Constitution Bench verdict, Justice Indu Malhotra says, history needs to owe an apology for the movement of sexual minorities as well as their families. ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯವನ್ನು ಸೇರಿದಂತೆ ಅವರ ಫ್ಯಾಮಿಲಿ ಕೂಡ ನಾವು ಈ ಇತಿಹಾಸ ಕ್ಷಮೆಯನ್ನು ಕೇಳಬೇಕಾಗ್ತದೆ ಅಂತ. ಸಭಾಭೂಷಣರಾದ ಗೌರವಾನ್ವಿತ ಕುಲ ಪತಿಗಳೇ, ಎಲ್ಲ ಮನುಷ್ಯ ಜೀವಿಗಳೇ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಈ ಗೌರವ ತಾವೆಲ್ಲ ಕೊಟ್ಟಿದ್ದೀರಿ. ಅದನ್ನ ನಾನು ಸ್ವಾಗತ ಮಾಡ್ತಾ ಇಲ್ಲ. ಆದ್ರೆ ಅದು ನಿಮ್ಮ ಆದ್ಯ ಸಾಮಾಜಿಕ ಜವಾಬ್ದಾರಿಯನ್ನ ತಾವು ನಡ್ಕೊಂಡಿದ್ದೀರಿ ಅನ್ನೋದು ಮುಖ್ಯವಾಗಿ ನಿಮ್ಮ ಚಪ್ಪಾಳೆ ಮೂಲಕ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. Ambedkar told, educate, agitate, organise. Ratnamma ಊಟ ಹಾಕ್ತಾ ಇದ್ದಾರೆ, ರಾಮಯ್ಯನವರು ವಿದ್ಯೆಯನ್ನ ದಾನ ಮಾಡ್ತಾ ಇದ್ದಾರೆ, ಅಕ್ಕಯ್ಯಮ್ಮ ಹೋರಾಟ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರ ಆ ದೊಡ್ಡ ಪರಿಕಲ್ಪನೆ ಎಲ್ಲೋ ಈ ಮೂರು ಜನ ಏನಿವತ್ತು ನಮ್ಮನ್ನ ಸನ್ಮಾನಿತರಾಗಿ ಮಾಡಿದಾರಲ್ಲ, ಇದು ನಮ್ಮ ಸಾಮಾಜಿಕ ಜವಾಬ್ದಾರಿಯುತವಾದ ಒಂದು ಸನ್ಮಾನ ಅಂತ ನಾನು ಅದನ್ನ ಭಾವಿಸ್ತಾ ಇರ್ತೇನೆ. ಇಷ್ಟೂ ವಿಷಯಗಳನ್ನ ನಾವು ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ನಾವು ತುಂಬಾ ಚೆನ್ನಾಗಿ, ಯಾರು ನನ್ನ ಇದ್ರ ಬಗ್ಗೆ ಬಯೋಗ್ರಫಿ ತುಂಬಾ ಚೆನ್ನಾಗಿ ನೀವು ಮಾಡಿದ್ದು, ತುಂಬಾ ಚೆನ್ನಾಗಿದೆ, ತುಂಬಾ ವಸ್ತುನಿಷ್ಠೆ, ಏನಿರ್ಬೇಕು ಅದಿದೆ. ಆದ್ರೆ ಪ್ರೊಫೆಸರ್, ಸಾಮಾಜಿಕ ಬದುಕು ಯಾಕೆ ನಮ್ಗೆ ಇನ್ನೂ ಶೋಚನೀಯವಾಗಿದೆ? ಯಾಕೆ ನಮ್ಗೆ ಸಾಮಾಜಿಕ ಬಹಿಷ್ಕಾರ ಇದೆ? ಯಾಕೆ ಸಾಮಾಜಿಕ ತಾರತಮ್ಯ ಇದೆ? ರಾಮಯ್ಯ ತುಂಬಾ ಚೆನ್ನಾಗಿ ಹೇಳಿದ್ರು, ಈ ನೆಲದ ಹೆಣ್ಮಕ್ಳು ಗಂಡ್ಮಕ್ಳು ಈ ಭೂಮಿಗೆ ನಾವು ತುಂಬಾ ಹತ್ತಿರದವರು ಅಂತ ಹೇಳಬೇಕು ಅಂತ. ಇದೇ ಚಿಂತಾಮಣಿಯ ಒಂದು ತಾಲೂಕಿನ ಪೆರ್ಮಾಸ್ನ ಹಳ್ಳಿಯಲ್ಲಿ ನಮ್ಮ ಅಪ್ಪ ಅಮ್ಮ ಅದೇ ಓದೋರು. ನಮ್ಗೆ ಜಮೀನಿಲ್ಲ, ಜಾಗ ಇಲ್ಲ. ಅಲ್ಲಿ ಒಂದು 16 ಕುಂಟೆ ಜಾಗ ತಗೊಂಡೆ. ತಗೊಂಡಿದ ತಕ್ಷಣ ಇವಳು ನಮ್ಮ ಊರಿಗೆ ಬರಬಾರ್ದು, ಇಲ್ಲಿ ಭಿಕ್ಷಾಟನೆ ಮತ್ತು ಲೈಂಗಿಕ ವೃತ್ತಿ ನಡೆದೋಗುತ್ತೆ ಅಂತ ಹೇಳಿ ಆ ಊರಿನ ಸ್ವಲ್ಪ ಜನ ಲೋಕಲ್ BMTC bus ಅವ್ರಿಗೆ, KSRTC bus ಅವ್ರಿಗೆ, ಲೋಕಲ್ ಗ್ರಾಮ ಪಂಚಾಯತ್ ಅವ್ರಿಗೆ, ಈ ಸಮುದಾಯದವರು ಈ ಹಳ್ಳಿಗೆ ಬರಬಾರ್ದು, ಇವ್ರು ಬಂದ್ರೆ ಅದು ಕಳಂಕ ಅಂತ ಹೇಳ್ತಾರೆ. ಅಂದ್ರೆ ಜಾತಿಯನ್ನ, ಧರ್ಮವನ್ನ, ವರ್ಗವನ್ನ, ಭಾಷೆಯನ್ನ, ಜನಾಂಗೀಯವನ್ನ, ನಮ್ಮ ಊಟವನ್ನ, ಬಟ್ಟೆಯವನ್ನ ನಿರ್ಧಾರ ಮಾಡುವ the system of majoritarian is highly unacceptable. The system of totalitarian is highly unacceptable. ನೀವು ಗಂಡಸು ಹೆಂಗಸು ಎಲ್ಲಿ ತನಕ ದಬ್ಬಾಳಿಕೆ ದೋಷ ಇಟ್ಕೊಂಡಿರ್ತೀರೋ ಅಲ್ಲಿ ತನಕ ನಮ್ಮಂತ ಧ್ವನಿ ಇಲ್ಲದ ಸಮುದಾಯಕ್ಕೆ ಸಾಮಾಜಿಕ ಬಹಿಷ್ಕಾರ ಕಟ್ಟಿಟ್ಟ ಬುತ್ತಿ. ಇಂಥ ಘನಘೋರ ಪರಿಸ್ಥಿತಿಯಲ್ಲಿ ಪ್ರೊಫೆಸರ್ ನಮ್ಮ ನಿರಂಜನ್ ಆರಾಧ್ಯ ಅವರು, ನಮ್ಮ ನಿರಂಜನ್ ಅವರು ಇಂದಿನ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಉತ್ತರೋತ್ತರ ಆ ಪ್ರಶಸ್ತಿಯನ್ನು ನಮಗೆ ಭಾಜನ ಮಾಡಿ ನಾವು ಈ ನೆಲಕ್ಕೆ ಸೇರುವನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ನಮಗೊಂದು ಧೈರ್ಯ ಬಂತಪ್ಪ ಅನ್ನೋದಕ್ಕೆ ನಾನು ಇಲ್ಲಿ ಸಾಕ್ಷಿ ಆಗ್ಲಿಕ್ಕೆ ಆಗ್ತದೆ. ನಾವು ಬರೀ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಿಲ್ಕೀಸ್ ಬಾನು ಅಂತ ಹೆಣ್ಣು ಮಕ್ಕಳು ನಾವು ನೋಡಿದ್ದೇವೆ. Muslims means terrorist, Christians means converters, transgender means child kidnappers. Professor, ನನಗೆ ನಿಮ್ಮನ್ನು ನೋಡ್ತಾ ಇದ್ರೆ ಬೇಜಾರಾಗ್ತಾ ಇದೆ, ದುಃಖ ಆಗ್ತಾ ಇದೆ, ಕೋಪ ಬರ್ತಾ ಇದೆ, ಅಸಹ್ಯ ಆಗ್ತಾ ಇದೆ. ಯಾಕೆ ಅಂತ ಕೇಳಿ, ಯಾಕೆ ಅಂತ ಕೇಳಿ, ಯಾಕೆ ಅಂತ ಕೇಳಿ. ನೀವು ಇವ್ರನ್ನ ಮಾತ್ರ ಕೇಳೋದಲ್ಲ, ನಿಮ್ಮ ಅಪ್ಪ ಅಮ್ಮನನ್ನು ಕೇಳಬೇಕು. ಯಾಕೆ ಅಂತಂದ್ರೆ ನೀವೆಲ್ಲರೂ ಎಷ್ಟು ಪ್ರಿವಿಲೇಜ್ ಆಗಿದ್ದೀರಾ ರೀ. ಈ ತುಂಬ ಸಭಾಂಗಣದಲ್ಲಿ ಎಷ್ಟು ಜನ ಗಂಡ್ಮಕ್ಳಿದ್ದೀರಾ ಅಂತ ತಾವು ದಯವಿಟ್ಟು ಕೈ ಎತ್ತಿ, ನೀವು ಗಂಡ್ಮಕ್ಳು ಅಂತ ಗುರುತಿಸ್ಕೊಂಡ್ರೆ ಮಾತ್ರ ಕೈ ಎತ್ತಿ. ನಾಲ್ಕೇ ಕೈ ಬಂದಿದೆ, ನಾಲ್ಕ ಓಕೆ ಸಾರಿ, 4 ಕೈಗಳು. Thank you. ಹೆಣ್ಣು ಮಕ್ಕಳು ಅಂತ ಎಷ್ಟು ಜನ ಗುರುತಿಸ್ಕೊಳ್ತೀರಿ ಕೈ ಎತ್ತಿ. Thank you. ಲಿಂಗ ಪರಿವರ್ತನೆಗೊಂಡ ಹೆಣ್ಮಕ್ಳು ಎಷ್ಟು ಜನ ಇದ್ದೀರಿ? ಲಿಂಗ ಪರಿವರ್ತನೆಗೊಂಡ ಗಂಡು ಮಕ್ಕಳು ಎಷ್ಟು ಜನ ಇದ್ದೀರಿ? ರಾಮಯ್ಯ, ಇದು ನಮ್ಮ ಅತಿ ದೊಡ್ಡ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿರುವಂತ ಈ ಅನುಪಾತ ಅಂತ ಹೇಳ್ತೀವಲ್ಲ, ಲಿಂಗಾನುಪಾತ ಅಂತ ಹೇಳ್ತೀವಲ್ಲ, ಇದನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಹಾಗಿದ್ರೆ ನಮ್ಮ ಸಮುದಾಯ ಯಾಕೆ ಬರೀ ಭಿಕ್ಷಾಟನೆಯಲ್ಲಿ, ರಸ್ತೆಗಳಲ್ಲಿ ದೇಹವನ್ನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ? ಅದು ಕಾರಣ ಯಾರ್ರೀ? ನೀವು, ನಿಮ್ಮ ಅಪ್ಪ ಅಂದಿರು, ನಿಮ್ಮ ಅಜ್ಜ ತಾತ ಅಂದಿರು, ಇಲ್ಲಿ ಕೂತ್ರು ಎಲ್ರು ಕೂಡ ಹೌದಲ್ವೇನ್ರಿ?
ಇದಕ್ಕೆ ನಾವೆಲ್ಲರೂ ಕೂಡ ಕಾರಣಕರ್ತರಾಗ್ತೀವಿ. ಆ ತುಳಿತಕ್ಕೊಳಗಾದ ಸಮುದಾಯ ಅಂತ ಲೈಂಗಿಕ ಅಲ್ಪಸಂಖ್ಯಾತರು ಮಾತ್ರ ಅಲ್ಲ, ಜಾತಿಯಿಂದ, ಧರ್ಮದಿಂದ, ವರ್ಗದಿಂದ, ಜನಾಂಗದಿಂದ ನಾವೆಲ್ಲರೂ ಏನು ತುಳಿತಕ್ಕೊಳಗಾಗುವ ಈ ಒಂದು ಪಿತೃ ಪ್ರಧಾನ ವ್ಯವಸ್ಥೆಯಲ್ಲಿ, the so called system of patriarchy ಅಂತ ನಾವು ಕರಿತೀವಲ್ಲ, ಅವರು ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಆ ವ್ಯವಸ್ಥೆಯನ್ನು ಹೇಗೆ ನಾವು ಸರಿ ಮಾಡಬೇಕು ಅಂದ್ರೆ ಇವತ್ತು ನಾವು ಯಕ್ಷ ಕಾಣಲೇಬೇಕಾಗ್ತದೆ ಮತ್ತು ನೋಡಲೇಬೇಕಾಗ್ತದೆ. ಪ್ರೊಫೆಸರ್ ಡೊಮಿನಿಕ್ಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕರುಣೆಗೊಂದು ಸವಾಲು. ಅಯ್ಯೋ ಪಾಪ ಸಮುದಾಯ ಬಂದ್ರು, ಸ್ವಲ್ಪ ಜಾಗ ಕೊಡ್ರಿ. ಅಯ್ಯೋ ಪಾಪ ಸಮುದಾಯಕ್ಕೆ ಊಟ ಇಲ್ವಂತೆ, ಊಟ ಕೊಡ್ರಿ. ಅಯ್ಯೋ ಪಾಪ ಸಮುದಾಯಕ್ಕೆ ಮನೆ ಇಲ್ವಂತೆ, ಮನೆ ಕೊಡಿ. ಛೇ, ನಿಮ್ಮ ಅಯ್ಯೋ ಪಾಪ ಬೆಂಕಿ ಇಕ್ಕ, ನಿಮ್ಮ ಅಯ್ಯೋ ಪಾಪ ನಮಗೆ ಬೇಡ ರೀ. ಕರುಣೆಗೊಂದು ಸವಾಲು. I am very equivalent to sit next to the honourable Vice Chancellor. I could be the president of this country. I could be the prime minister of this country. ಅವಕಾಶ ಕೊಡಬೇಕಾಗಿದ್ದು ಯಾರ್ರೀ? ಲಜ್ಜೆಗೆಟ್ಟವರು, ಮಾನಗೆಟ್ಟವರು, ಹೇಡಿಗಳು. ರಾಮಯ್ಯನ ಮೇಲೆ ಅವ್ರ ದೊಡ್ಡ ದೌರ್ಜನ್ಯ ಮಾಡಿದ್ರು, ಎಷ್ಟು ಹಿಂಸೆ ಮಾಡಿದ್ರು. ಅವ್ರನ್ನ ಇವರು ಕ್ಷಮೆ ಕೊಡ್ತಾರೆ. ಛೇ, ಅವ್ರನ್ನ ಕಾನೂನು ಕ್ರಮ ಬೇಡ, ಅವರು ನಮ್ಮವರೇ, ಅವರು ಕೂಡ ಈ ನೆಲದ ಮಕ್ಕಳೇ ಅಂತ ಹೇಳ್ತಾರೆ. ಇಂಥ ಉದಾಸೀನದ ಒಂದು ಗಾಂಧಿ ತತ್ವವನ್ನ ಪಾಲ್ಸ್ಕೊಂಡ್ ಬಂದಂತವ್ರು ನಾವು ಮುಂದಕ್ಕೆ ಸಿಗ್ತಾರ ಅಂತ ಪ್ರಶ್ನೆ ನನ್ನ ಕಾಡಿಸ್ತಾ ಇದೆ. ಸೊ ನಾವು ಇಲ್ಲಿ ಕೊಡ್ತಿರೋದು ನಾವಾಗಿ ಯೋಚನೆ ಮಾಡಕ್ ಸಾಧ್ಯ ಇಲ್ಲ. What is our upcoming generation? ಆ ಜನರೇಷನ್ಗೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ನಾವೆಲ್ಲರೂ ಕೂಡ ಒಂದು ಮನುಷ್ಯ ಜೀವಿಗಳಾಗಿ ನಾವು ನೋಡ್ಬೇಕಾಗ್ತದೆ. ಅದಕ್ಕೆ ಒಂದು ಹಾಡು ನೆನಪಿಗೆ ಬಂತು ಕುಲಪತಿಗಳೇ, ಯಾಕೆ ನೀವು ಕೊಲ್ಲುತ್ತೀರಿ ಗೊಡ್ಡು ಧರ್ಮದ ಶಾಸ್ತ್ರಗಳಿಂದ, ನಾವು ನೀವು ಒಂದೇ ಅಲ್ಲವೇ ಕೆಂಪು ರಕ್ತದ ಮಾನವರು. ಹೌದಲ್ವೇನ್ರಿ? ನನಗ್ ಕುಡಿದ್ರು ಕೂಡ ಕೆಂಪು ರಕ್ತ ಬರುತ್ತಲ್ವಾ? ಪ್ರೊಫೆಸರ್ ಗುಂಡಪ್ಪನ್ ಕುಡಿದ್ರೆ ನೀಲಿ ರಕ್ತ ಬರ್ತದೆ? ಸಾಧ್ಯವೇ ಇಲ್ಲ. ಹಾಗಿದ್ದಾಗ ನಾವು ಕೆಂಪು ರಕ್ತದಲ್ಲಿದ್ದೀವಿ, ನೀವು ಕೆಂಪು ರಕ್ತದಲ್ಲಿದ್ದೀರಿ. ಜಾತಿ ವ್ಯವಸ್ಥೆ, ಲಿಂಗ, ಲಿಂಗತ್ವ, ಲೈಂಗಿಕತೆ ನಾವು ಮಾಡಿದ್ದಲ್ಲ, ಅದು ಯಾರು ಮಾಡಿದ್ರೋ ಅವರನ್ನ ನಾವು ಸಂಪೂರ್ಣವಾಗಿ ಆ ಕಡೆ ಬಿಟ್ಟು ಹೊಸ ಸಮಾಜವನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಆ ಹೆಜ್ಜೆ ಇರಬೇಕು. ಭಾರತ ನಮ್ಮದು, ಕರ್ನಾಟಕ ನಮ್ಮದು. ಸರ್ವ ಜನಾಂಗದ ಶಾಂತಿಯ ತೋಟದ ಆಧಾರದಲ್ಲಿ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ನಾವು ಒಂದು ಸರ್ಕಾರ ರಚನೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. What does it mean? ನೀವು ಏನೇ ಆಗಿರ್ಲಿ, ಆದ್ರೆ ಕರ್ನಾಟಕದ ಒಂದು ಸಾರ್ವಭೌಮತ್ವವನ್ನ ಎತ್ತಿಡುವಂತೆ ಎಲ್ಲ ಮನುಷ್ಯ ಆಗ್ಬೇಕು ನಾವು. What our Chief Minister said recently, Siddaramaiah, ಅಂತರ್ಜಾತಿ ವಿವಾಹಗಳು ಜಾಸ್ತಿ ಆಗಬೇಕು. ಯಾಕೆ? ಅವರನ್ನ ನಾವ್ ಅರ್ಥ ಮಾಡ್ಕೊಳ್ಳೋಕೆ, ನಮ್ಮನ್ನ ಅವ್ರು ಅರ್ಥ ಮಾಡ್ಕೊಳ್ಳೋಕೆ. That is equals to the politics of ಬಹುತ್ವ, the politics of constitution morality.
ಹಾಗಿದ್ದಾಗ ಎಲ್ಲಿ ತನಕ ತುಳಿತಕ್ಕೊಳಗಾದ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ, ಆರ್ಥಿಕ ನ್ಯಾಯ ಸಿಗೋದಿಲ್ವೋ ಅಲ್ಲಿ ತನಕ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಸಿಗುವಂತ ಕೆಲಸ ನಾವು ಬಹುಶಃ ಇವತ್ತೇನು ಈ ನಮ್ಮ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಕಡೆಯಿಂದ ನಾವು ಒಂದು ನಾಂದಿಗೆ ಒಂದು ಹೆಜ್ಜೆ ಹಾಕಿದೀವಲ್ಲ, ಇದನ್ನು ಮುಂದುವರಿಸ್ತಾ ಎಲ್ಲರೂ ಕೂಡ ತಾವು ದಶ ದಿಕ್ಕುಗಳ ವಿಜಯ ದುಂದುಬಿಯ ಪತಾಕೆ ಜೊತೆಗೆ ಕೈಗಳನ್ನ ಜೋಡಿಸ್ಬೇಕು. ಎಲ್ಲೆಲ್ಲಿದ್ದರೋ, ಎಲ್ಲಿ ಅನ್ಯಾಯ ಆಗುತ್ತೋ, ತಾರತಮ್ಯ ಆಗುತ್ತೋ ಅದ್ರ ಬಗ್ಗೆ ತಾವೆಲ್ಲರೂ ಧ್ವನಿಯನ್ನ ಎತ್ತಲೇಬೇಕು ಅಂತ ಹೇಳ್ಕೊಳ್ತಾ ಬಿಲ್ಕಿಸ್ ಬಾನು ಬಗ್ಗೆ ನಾನು ಆಗ್ಲೇ ಹೇಳ್ತಾ ಇದ್ದೆ. ಆ ಹೆಣ್ಮಗಳು ಎಷ್ಟು ಚೆನ್ನಾಗಿ ಎಲ್ಲ ಅತ್ಯಾಚಾರ ಮಾಡಿದ್ರು, ಅವ್ರು ಎಷ್ಟು ಚೆನ್ನಾಗಿ ಅವ್ರು ಜೈಲ್ಗೆ ಹೋಗಿದ್ರು, ಹೋದ್ಮೇಲೆ ಅವ್ರನ್ನ ಬಿಟ್ಟಂತ ರೀತಿ, ಅವ್ರನ್ನ ಸ್ವಾಗತ ಮಾಡಿದಂತ ವ್ಯವಸ್ಥೆ ಇದೆಯಲ್ಲ, ಛೇ, down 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 down, highly unacceptable. ನಮ್ಮ ಕರ್ನಾಟಕದ ಒಬ್ಬ ನ್ಯಾಯಮೂರ್ತಿ ಹೆಣ್ಮಗಳು ಏನ್ Justice B V Nagarathna, she told, shut your mouth and go back to your jails. ಆ ರೀತಿಯ ನ್ಯಾಯಾಂಗದ ಅಂತ ಅಧಿಕಾರನೇ ಇಲ್ಲ ಅಂದಿದ್ರೆ ಬಹುಶಃ ನಮ್ಮಂತ ಹೆಣ್ಮಕ್ಳು ಉಸಿರಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಮಣಿಪುರದ ಒಂದು ಹೆಣ್ಮಗಳನ್ನ ಭೀಭತ್ಸವಾಗಿ ನಡು ರಸ್ತೆಯಲ್ಲಿ ಅವಳ ಮೊಲೆಯನ್ನ, ಯೋನಿಯನ್ನ, ತೊಟ್ಟ ತುದಿಗಳನ್ನ ಅವರು ಅತ್ಯಾಚಾರ ಮಾಡುವ ಈ ಗಂಡಸರ ಲೋಕದಲ್ಲಿ ನಾವು ಹೇಗನ್ನ ಧ್ವನಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ರಾಮಾಯಣವನ್ನು ಹೊಡೆದಾಗ, ಬರೆದಾಗ, ಹಿಂಸೆ ಮಾಡಿದಾಗ ನಾವೆಲ್ಲರೂ ಅವರಿಗೆ ಜೈಲ್ಗೆ ಹೋಗ್ಬೇಕಾಗಿತ್ತು. ರಾಮಯ್ಯಂಗೆ ನ್ಯಾಯ ಸಿಗಲೇಬೇಕು, ಅಲ್ಲಿ ತನಕ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಸೊ ಇಂಥ ಅತ್ಯಾಚಾರ, ಹಿಂಸೆ, ದೌರ್ಜನ್ಯ ನಡೀತಾ ಇದೆ. ಇದನ್ನ ಪಾಠ ಮಾಡುವಂತಹ ನಮ್ಗೆ ಪ್ರೊಫೆಸರ್ಗಳು ಬೇಕಾಗಿದ್ದಾರೆ. ಬರೀ ಸಂಬಳ ತಗೋ ಪ್ರೊಫೆಸರ್ ನಮ್ಗೆ ಖಂಡಿತ ಬೇಕಾಗಿಲ್ಲ. ಜನರನ್ನ ಪ್ರೀತಿ ಮಾಡೋ ಪ್ರೊಫೆಸರ್ ನಮ್ಗೆ ಬೇಕಾಗಿದ್ದಾರೆ. ನಮ್ಮ ಕಷ್ಟಗಳನ್ನ, ಸುಖಗಳನ್ನ ಅರ್ಥ ಮಾಡೋ ಪ್ರೊಫೆಸರ್ ನಮ್ಗೆ ಬೇಕಾಗಿದ್ದಾರೆ. ಸೊ ಅಂತಂದ್ರೆ ಮಾತ್ರ ಇದ್ರೆ ಮಾತ್ರ ಸಾಧ್ಯ ಆಗುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನು ನಾವು ರಕ್ಷಣೆ ಮಾಡ್ಲಿಕ್ಕೆ ಅಂತ ಹೇಳ್ತಾ, ಅವಕಾಶ ಕೊಡಿ ಧನ್ಯವಾದ ಹೇಳ್ತಾ, ಎಲ್ರಿಗೂ ಶರಣ ಶರಣಾರ್ಥಿ, ಸಲಾಂ ಅಲೈಕುಂ, ನಮಸ್ಕಾರ, ಜೈ ಭೀಮ್.